ಇವತ್ತೊಂದು ರಪಕ್ಕ ಅಂತೇಳಿ ಬೆಳಗಿನ ತಿಂಡಿ ಮಾಡುವ. ಮುಳ್ಳು ಸೌತೆಕಾಯಿ ಹಾಕಿ ಮಾಡುದು, ಬೇಗ ಆಗ್ತದೆ ಕೂಡ. ಈಗ ಸ್ವಲ್ಪ ಬಾಳೆ ಎಲೆ ಬೇಕು, ಅದನ್ನು ತೆಗೆಯುವ ಅಂತ. ಚಂದ ಮಾಡಿ ತೊಳೆದು ಅದನ್ನು ಬಾಡಿಸ್ಬೇಕು ಸ್ವಲ್ಪ. ಬಾಡಿಸಿ ಎಲ್ಲ ತರ್ತೇನೆ ಈಗ. ಈ ಬಾಳೆ ಎಲೆಯನ್ನು ಸ್ವಲ್ಪ ಬಾಡಿಸಿ ಸ್ವಲ್ಪ ಎಣ್ಣೆ ಹಚ್ಚಿ ಅಂದ ತೆಂಗಿನೆಣ್ಣೆ. ಈಗ ಒಂದು ಹಿಟ್ಟನ್ನು ರೆಡಿ ಮಾಡುವ. ಒಂದು ಸೌತೆಕಾಯನ್ನು, ಮುಳ್ಳು ಸೌತೆ ನೋಡಿ ಇದು, ಇದನ್ನು ಸ್ವಲ್ಪ ತೊಳೆದು ಕೊಚ್ಚಿ ತಂದದ್ದು. ಇಲ್ಲಿ ನೋಡಿ, ಚಂದ ಚಿಕ್ಕ ಚಿಕ್ಕ ಕೊಚ್ಚಿ ತಂದದ್ದು. ಸ್ವಲ್ಪ ಜಾಸ್ತಿ ಮಾಡುದಿದ್ರೆ ಸ್ವಲ್ಪ ಜಾಸ್ತಿ ಕೂಡ ಸೌತೆಕಾಯನ್ನು ಹಾಕ್ಬೋದು, ಒಂದು ಎರಡು ಕೂಡ ಹಾಕ್ಬೋದು. ಇದರ ಬೀಜ ಎಲ್ಲ ತೆಗೆದು ಬೇಡ, ಯಾಕಂದ್ರೆ ಎಳತ್ತಿದು ಜಾಸ್ತಿ ಬೆಳೆದಿದ್ರೆ ಬೀಜವನ್ನು ತೆಗಿಬೇಕು. ನಾನು ಬೀಜವನ್ನು ತೆಗಿಲಿಲ್ಲ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಬೀಜ ಉಂಟು. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಅಕ್ಕಿ ಹಿಟ್ಟು ಅಂತ ಕೊಟ್ಟಿದ್ದೇನೆ, ಇದು ಬಾಯ್ಲ್ಡ್ ರೈಸ್ ಅಕ್ಕಿ ಹಿಟ್ಟು, ಇದು ಒಂದು ಕಪ್ ಆಗುವಷ್ಟು ಹಾಕುವ. ಈಗ ನೀರೆಂತ ಹಾಕೋದು ಬೇಡ ಈಗ, ಯಾಕೆಂದರೆ ಸೌತೆಕಾಯಲ್ಲಿ ನೀರುಂಟು, ಜಾಸ್ತಿ ಆಗ್ತದೆ ನೀರು ಹಾಕಿದರೆ. ಮತ್ತೆ ನೋಡಿಕೊಂಡು ನೀರು ಕಡಿಮೆ ಆದರೆ ಹಾಕಿದರೆ ಆಯಿತು. ನೋಡಿ ಈಗ ಮಿಕ್ಸ್ ಆಯಿತು. ನೀರು ಈಗ ಹಾಕುದಿಲ್ಲ, ಮತ್ತೆ ಬೇಕಿದ್ರೆ ಹಾಕುವ. ತೆಂಗಿನಕಾಯಿ ಒಂದು ಕಪ್ ಆಗುವಷ್ಟು ತಗೊಂಡಿದ್ದೇನೆ. ತೆಂಗಿನಕಾಯಿ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು, ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕಿದರೆ ಆಯಿತು. ಈಗ ಚಂದ ಮಾಡಿ ಮಿಕ್ಸ್ ಮಾಡುವ. ಮುಳ್ಳು ಸೌತೆ ಉಂಟಲ್ಲ, ಕೆಲವೊಂದು ಕಹಿ ಇರ್ತದೆ, ಕಹಿ ನೋಡ್ಕೊಳ್ಬೇಕು. ಕಹಿ ಇದ್ರೆ ಹಾಕೋದು ಬೇಡ, ಮತ್ತೆ ಇದು ನಮ್ಮದು ರೆಸಿಪಿ ಕೂಡ ಕಹಿ ಆಗ್ತದೆ. ಕೈಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡುವ, ಕೈಯಲ್ಲಾದರೆ ಸರಿಯಾಗಿ ಮಿಕ್ಸ್ ಆಗ್ತದೆ. ನೀರು ಸ್ವಲ್ಪ ಕೂಡ ಹಾಕಲಿಲ್ಲ, ಸ್ವಲ್ಪ ಗಟ್ಟಿ ಉಂಟು, ಅದಕ್ಕೆ ಸ್ವಲ್ಪ ನೀರು ಹಾಕುವ. ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ಸಾಕು. ಸ್ವಲ್ಪ ನೀರು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಈಗ ನೋಡಿ ಸ್ವಲ್ಪ ಹಿಟ್ಟನ್ನು ಈ ಬಾಳೆ ಎಲೆಗೆ ಹಾಕಿ ಸ್ವಲ್ಪ ಬಿಡಿಸಿದ್ರೆ ಆಯಿತು, ಅಷ್ಟು ಸಾಕು. ಕೈಯಲ್ಲಿ ತೆಳುವು ಮಾಡಿ ಈ ರೀತಿ ಬಿಡಿಸಿದ್ರೆ ಆಯಿತು. ಇದನ್ನೀಗ ಮಡಿಚುವ, ಈ ರೀತಿ ಮಡಿಚಿ ಬೇಯಲಿಕ್ಕೆ ಇಟ್ಟರೆ ಆಯಿತು. ಹಿಟ್ಟೇನು ಹೋಗುದಿಲ್ಲ, ಇದು ಗಟ್ಟಿ ಉಂಟಲ್ಲ, ಹಾಗೆ ಯಾವ ರೀತಿ ಕೂಡ ಫೋಲ್ಡ್ ಮಾಡಲಿಕ್ಕೆ ಆಗ್ತದೆ. ನೋಡಿ ಇಡ್ಲಿ ಪಾತ್ರೆ ಬೇಯಲಿಕ್ಕೆ ಇಡುವ. ಸ್ವಲ್ಪ ನೀರು ಹಾಕಿ ಸ್ಟ್ಯಾಂಡ್ ಹಾಕಿ ಬೇಯಲಿಕ್ಕೆ ಇಟ್ಟರೆ ಆಯಿತು. ಸ್ವಲ್ಪ ನೀರು ಬಿಸಿ ಆಗಲಿ ಮೊದಲಿಗೆ. ನೋಡಿ ಇಂಥ ಒಂದು ತೂತಿದ್ದದ್ದು ಇಡಬೇಕು, ಯಾಕೆಂದರೆ ಇದು ಪಾತ್ರೆ ಬೇಗ ಕಪ್ಪಾಗುದಿಲ್ಲ, ಇಲ್ಲದ್ರೆ ಕಪ್ಪಾಗ ಇಲ್ಲಿಂದೆಲ್ಲ ಕಪ್ಪಾಗ್ತದೆ ಅಲ್ಲ, ಈಗ ಕಪ್ಪಾಗುದಿಲ್ಲ, ಅಡಿಭಾಗ ಮಾತ್ರ ಕಪ್ಪಾಗುದು. ನೋಡಿ ಇಂಥದ್ದಿಟ್ಟರೆ ಈ ರೀತಿ ನೋಡಿ ಬೆಂಕಿ ಬರ್ತದೆ. ಈಗ ಬಿಸಿ ಆಗಲಿಲ್ಲ ಹಾಗೆ, ಇಲ್ಲದ್ರೆ ಕೈಯಲ್ಲಿ ಮುಟ್ಲಿಕ್ಕೆ ಆಗುದಿಲ್ಲ, ಜಾಸ್ತಿ ಬಿಸಿ ಆಗ್ತದೆ.
ನೋಡಿ, ಈಗ ನೀರು ಬಿಸಿ ಆಯಿತು. ಈಗ ಒಂದೊಂದನೇ ಇದನ್ನು ಇಡುವ. ಬಾಳೆ ಎಲೆಯಲ್ಲಿ ಹಿಟ್ಟನ್ನು ಹಾಕಿದೆಯಲ್ಲ, ಅದನ್ನು ಇಟ್ಟರೆ ಆಯ್ತು. ಈ ರೀತಿ ಹಿಟ್ಟು ಅಂತ ಹೋಗುದಿಲ್ಲ, ಯಾಕಂದರೆ ಗಟ್ಟಿ ಉಂಟಲ್ಲ ಹಾಗೆ. ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಬಿಡಬೇಕು, ಅದು ಹಬೆ ಬಂದು ಬೇಗ ಬೇಯ್ತದೆ. ನೋಡಿ, ಈ ರೀತಿ ಒಂದೊಂದನ್ನೇ ಇಟ್ಟರೆ ಆಯಿತು. ಜಾಸ್ತಿ ಇಲ್ಲ, ನಾನು ಸ್ವಲ್ಪ ಮಾಡಿದಲ್ಲ, ಸ್ವಲ್ಪ ಉಂಟು, ಅದನ್ನು ಬೇಯಲಿಕ್ಕೆ ಇಟ್ಟರೆ ಆಯಿತು. ಒಂದು ಕಾಲು ಗಂಟೆ ಬೇಯಲಿ. ಕಾಲು ಗಂಟೆ ಬೇಯಲಿಕ್ಕೆ ಬಿಟ್ಟಿದ್ದೇನೆ. ಬೇಗ ಬೇಯ್ತದೆ, ತೆಳುವಲ್ಲ ಹಾಗೆ. ತೆಗೆಯುವ, ಬಿಸಿ ಬಿಸಿ ಉಂಟು. ಮತ್ತೆ ಬೇಗ ತೆಗಿಲಿಕ್ಕೆ ಕೂಡ ಆಗ್ತದೆ ನೋಡಿ. ಸ್ವಲ್ಪ ಎಣ್ಣೆ ಹಚ್ಚಿದ್ದೇನಲ್ಲ, ಹಾಗೆ ಬೇಗ ಬರ್ತದೆ ತೆಗಿಲಿಕ್ಕೆ. ನೋಡಿ ನೋಡಿ, ಈ ರೀತಿ ಉಂಟು. ಇದನ್ನು ಕೂಡ ತೆಗೆಯುವ, ಜಾಸ್ತಿ ಕಷ್ಟ ಇಲ್ಲ ನೋಡಿ, ಈಗ ತೆಗೆಯುವಾಗಲೇ ಬೀಳ್ತದೆ. ಈಗ ಬಿಸಿ ಬಿಸಿ ಉಂಟು. ಇದು ಪದಾರ್ಥ ಇಲ್ಲದೆ ಕೂಡ ತಿನ್ಲಿಕ್ಕೆ ಆಗ್ತದೆ, ಪದಾರ್ಥ ಇದ್ದು ಕೂಡ ತಿನ್ಲಿಕ್ಕೆ ಆಗ್ತದೆ. ಯಾವ್ದು ಪದಾರ್ಥ ಕೂಡ ತಿನ್ಬೋದು. ಕರೆಂಟ್ ಎಲ್ಲ ಇಲ್ಲ ಇದ್ರೆ ಈ ರೀತಿ ಮಾಡ್ಬೋದು ನೋಡಿ. ಇದು ಸೌತೆಕಾಯಿ ಇಲ್ಲದ್ರೆ ಕೂಡ ಈ ರೀತಿ ಮಾಡ್ಲಿಕ್ಕೆ ಆಗ್ತದೆ. ತೆಂಗಿನಕಾಯಿ ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ಹೀಗೆ ಮಡಿಚಿಟ್ರೆ ಆಯ್ತು. ಬೇಗ ಆಗುವ ತಿಂಡಿ, ನೀವು ಸಹ ಒಮ್ಮೆ ಮಾಡಿ ನೋಡಿ ಇದೇ ರೀತಿ.